ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಿದ್ದೀರಾ ಮನ್ವಂತರ ಕನ್ನಡ. ಇಲ್ಲಿ ನಾವು ಮಾತನಾಡೋದು ಕೇವಲ ಮಾತುಗಳಲ್ಲ, ಬದುಕನ್ನು ಬದಲಾಯಿಸುವ ಚಿಂತನೆಗಳ ಬಗ್ಗೆ. ಇಂದು ನಾವು ಹೊಸ ವರ್ಷಕ್ಕೆ ಕಾಲಿಟ್ಟಿದ್ದೇವೆ. ಆದರೆ ಒಂದು ಪ್ರಶ್ನೆ, ಹೊಸ ವರ್ಷ ಬದಲಾಗಿದೆ ಅಂದ್ರೆ ನಮ್ಮ ಜೀವನ ಬದಲಾಗುತ್ತದಾ? ಇಲ್ಲ ಸ್ನೇಹಿತರೆ, ನಾವು ಬದಲಾಗಿದ್ರೆ ಮಾತ್ರ ವರ್ಷ ಅರ್ಥಪೂರ್ಣವಾಗುತ್ತದೆ. ಹಿಂದಿನ ವರ್ಷವನ್ನು ನೆನಪಿಸಿಕೊಳ್ಳಿ. ಕೆಲವು ದಿನಗಳು ಖುಷಿ ಕೊಟ್ಟವು, ಇನ್ನು ಕೆಲವು ದಿನಗಳು ನಿದ್ದೆ ಕದ್ದವು. ನಂಬಿದವರು ದೂರಾದರು, ಕನಸುಗಳು ಮಧ್ಯದಲ್ಲಿ ನಿಂತವು. ಆದರೆ ಇದನ್ನೆಲ್ಲ ಮೀರಿ ನೀವು ಇವತ್ತಿಗೂ ನಿಂತಿದ್ದೀರಾ ಅಂದ್ರೆ ನೀವು ಸೋತವರಲ್ಲ, ನೀವು ಯೋಧ. ಅದು ನಿಮ್ಮ ಶಕ್ತಿ. ಹೊಸ ವರ್ಷ ಎಂದ್ರೆ ಹೊಸ ಬಟ್ಟೆ, ಪಾರ್ಟಿ, ಸ್ಟೇಟಸ್ ಅಲ್ಲ. ಹೊಸ ವರ್ಷ ಎಂದ್ರೆ ಹಳೆಯ ತಪ್ಪುಗಳಿಂದ ಪಾಠ ಕಲಿಯುವ ಅವಕಾಶ, ಹಳೆಯ ಭಯಗಳನ್ನು ಬಿಟ್ಟು ಮುಂದೆ ಸಾಗುವ ಧೈರ್ಯ, ಈ ಬಾರಿ ನಾನು ನಿಲ್ಲಲ್ಲ ಅನ್ನೋ ನಿರ್ಧಾರ. ಈ ವರ್ಷ ನಿಮ್ಮ ಜೀವನ ನಿಮ್ಮನ್ನು ಕೇಳುತ್ತಿದೆ, ಈ ಬಾರಿ ನೀನು ನಿನ್ನ ಮೇಲೆ ನಂಬಿಕೆ ಇಡುವಿಯಾ? ನಮ್ಮಲ್ಲಿ ಬಹುಜನ ಹೀಗಂತಾರೆ, ನಾನು ಈಗಾಗಲೇ ಸೋತಿದ್ದೀನಿ. ಆದ್ರೆ ಕೇಳಿ, ಸೋಲು ಎಂದರೆ ಅಂತ್ಯ ಅಲ್ಲ, ಸೋಲು ಎಂದರೆ ತಯಾರಿ. ಬೀಜ ಮಣ್ಣಲ್ಲಿ ಹೂತು ಹೋದಾಗ ಅದು ಸತ್ತಂತೆ ಕಾಣುತ್ತದೆ, ಆದ್ರೆ ಅದೇ ಬೀಜ ನಾಳೆ ದೊಡ್ಡ ಮರವಾಗುತ್ತದೆ. ನೀವು ಇಂದು ಕಷ್ಟದಲ್ಲಿದ್ದೀರಾ ಅಂದ್ರೆ ನೀವು ಬೆಳೆಯುತ್ತಿದ್ದೀರಾ ಅನ್ನೋದಕ್ಕೆ ಅದೇ ಸಾಕ್ಷಿ. ಸಮಯ ಅತಿ ದೊಡ್ಡ ಸಂಪತ್ತು. ಈ ವರ್ಷ ಒಂದು ಮಾತು ನೆನಪಿಟ್ಕೊಳ್ಳಿ, ಸಮಯವನ್ನು ಕೊಲ್ಲಬೇಡಿ, ಸಮಯದೊಂದಿಗೆ ಓಡಬೇಡಿ, ಸಮಯವನ್ನು ನಿಮ್ಮ ಪರವಾಗಿ ಕೆಲಸ ಮಾಡಿಸಿಕೊಳ್ಳಿ. ದಿನಕ್ಕೆ 24 ಗಂಟೆ ಎಲ್ಲರಿಗೂ ಸಮಾನ. ಬದಲಾವಣೆ ಬರೋದು ಅದನ್ನು ನೀವು ಹೇಗೆ ಬಳಸುತ್ತೀರೋ ಅದರಿಂದ. ಪ್ರತಿದಿನ ಒಂದು ಗಂಟೆ ನಿಮ್ಮ ಕನಸಿಗಾಗಿ ಕೊಟ್ರೆ ಸಾಕು, ಒಂದು ವರ್ಷದಲ್ಲಿ ನೀವು ನಿಮ್ಮನ್ನೇ ಗುರುತಿಸಿಕೊಳ್ಳಲ್ಲ. ನಿಮ್ಮ ಕನಸು ಯಾರಿಗಾದರೂ ಚಿಕ್ಕದಾಗಿ ಕಾಣಬಹುದು, ಆದರೆ ನಿಮ್ಮ ಜೀವನ ನಿಮ್ಮದೇ. ಜನರು ನಗಬಹುದು, ಇದು ಆಗಲ್ಲ ಅಂತ ಹೇಳಬಹುದು, ಆದ್ರೆ ನೆನಪಿಟ್ಕೊಳ್ಳಿ, ನಿಮ್ಮ ಕನಸನ್ನು ಬದುಕೋದು ನೀವು, ಅದರ ಫಲ ಅನುಭವಿಸೋದು ನೀವು. ಹೀಗಿರೋವಾಗ ಜನರ ಮಾತಿಗೆ ಏಕೆ ಭಯ? ಈ ವರ್ಷ ಒಂದು ಸತ್ಯ ಒಪ್ಪಿಕೊಳ್ಳಿ, ಪ್ರೇರಣೆ ಪ್ರತಿದಿನ ಇರಲ್ಲ, ಆದ್ರೆ ಶಿಸ್ತು ಇದ್ದರೆ ಗುರಿ ಖಚಿತ. ಮಳೆ ಇರಲಿ, ಬಿಸಿಲಿರಲಿ, ಸೂರ್ಯ ಪ್ರತಿದಿನ ಉದಯವಾಗುತ್ತಾನೆ. ನೀವು ಹಾಗೆ ಆಗಬೇಕು. ಮನಸ್ಸು ಇಲ್ಲದ ದಿನವೂ ನಿಮ್ಮ ಗುರಿಯ ಕಡೆ ಒಂದು ಹೆಜ್ಜೆ. ನಿಮ್ಮನ್ನು ನೀವು ಪ್ರೀತಿಸಿ. ಹಿಂದಿನ ತಪ್ಪುಗಳಿಗೆ ನಿಮ್ಮನ್ನು ನೀವು ದೂಷಿಸಿಕೊಳ್ಳಬೇಡಿ. ನೀವು ಪ್ರಯತ್ನ ಮಾಡಿದ್ದೀರಿ, ಅದೇ ದೊಡ್ಡ ವಿಷಯ. ಈ ವರ್ಷ ನಿಮ್ಮನ್ನು ನೀವು ಕ್ಷಮಿಸಿಕೊಳ್ಳಿ, ನಿಮ್ಮನ್ನು ನೀವು ನಂಬಿಕೊಳ್ಳಿ, ನಿಮ್ಮನ್ನು ನೀವು ಬೆಳೆಸಿಕೊಳ್ಳಿ. ನೀವು ಬದಲಾಗಿದ್ರೆ ನಿಮ್ಮ ಜೀವನವೂ ಬದಲಾಗುತ್ತದೆ. ಈ ವರ್ಷ ನಾನು ಸೋಲಿನ ಮುಂದೆ ತಲೆಬಾಗಲ್ಲ. ಈ ವರ್ಷ ನಾನು ಎಕ್ಸ್ಕ್ಯೂಸಸ್ ಕೊಡಲ್ಲ. ಈ ವರ್ಷ ನಾನು ನನ್ನ ಕಥೆಯನ್ನು ನಾನು ಬರೆಯುತ್ತೇನೆ. ಸ್ನೇಹಿತರೆ, ಹೊಸ ವರ್ಷ ಅದೃಷ್ಟ ತರುತ್ತದೆ ಅನ್ನೋದಕ್ಕಿಂತ ನೀವು ಶ್ರಮಿಸಿದ್ರೆ ಅದೃಷ್ಟವೂ ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ. ಈ ವರ್ಷ ನಿಮಗೆ ಬೇಕಾಗಿರೋದು ಭಯ ಅಲ್ಲ, ಧೈರ್ಯ, ಮಾತು ಅಲ್ಲ, ಕಾರ್ಯ, ಅನುಮಾನ ಅಲ್ಲ, ನಂಬಿಕೆ. Happy new year!
ಈ ವರ್ಷ ನಿಮ್ಮ ಜೀವನದ ಅತ್ಯುತ್ತಮ ಅಧ್ಯಾಯವಾಗಲಿ. ನೀವು ನೋಡ್ತಿದ್ದೀರಾ ಮನ್ವಂತರ ಕನ್ನಡ. ಇನ್ನಷ್ಟು ಇಂತಹ ಪ್ರೇರಣಾದಾಯಕ ವಿಡಿಯೋಗಳಿಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟವಾದರೆ ಲೈಕ್ ಅಂಡ್ ಶೇರ್ ಮಾಡಿ. ನಮಸ್ಕಾರ. ನಿಮ್ಮ ಜೀವನದಲ್ಲಿ ಬದಲಾವಣೆ ತರುವ ಮನ್ವಂತರ, ಅದು ಇವತ್ತಿನಿಂದ ಶುರುವಾಗಲಿ.